Hi friends, welcome to Kathaaranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಷನ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬದುಕಿನ ಬಣ್ಣ ಬದಲಾದಾಗ ಭಾಗ ಎರಡು. ಕಲಾ ಆರ್ಟ್ಸ್ ಸಹಯೋಗದೊಂದಿಗೆ ರಾಜ್ಯಮಟ್ಟದ ಚಿತ್ರಕಲಾ ಸ್ಪರ್ಧೆಗೆ ಸ್ವಾಗತ ಅನ್ನೋ ಫಲಕ ಸ್ವಾಗತಿಸುತ್ತಿತ್ತು. ಮಗಳೇ, ಚೆನ್ನಾಗಿ ಮಾಡು, ಟೆನ್ಷನ್ ಆಗಬೇಡ, ಸೋಲಿಗೆ ಹೆದರಬೇಡ, ಸೋಲಿಗೆ ಹೆದರಿದೆ ಆದರೆ ಯಶಸ್ವಿಯಾಗಲು ಅರ್ಹಳಲ್ಲ, ಇದನ್ನು ನೆನಪಲ್ಲಿಟ್ಕೋ. ಸರಿಯಪ್ಪ, thanks. Competition ಮುಗಿಯುವಾಗ ಸಂಜೆ ಐದು ಐದೂವರೆ ಆಗ್ಬೋದು, ನೀವು ಐದು ಗಂಟೆಗೆ ಹೊರಟು ಬನ್ನಿ. ಸರಿ ಆಯಿತು, ಆಲ್ the best ಮಗಳೇ, ಮಗಳ ತಲೆ ಸವರಿ ನುಡಿದರು ಶಿವರಾಮ್. Thanks ಅಪ್ಪ ಹೇಳಿ ನಗುತ್ತಾ ಅವಳ ಬ್ಯಾಗ್ ಹಿಡಿದು ಒಳ ನಡೆದಳು ದೀಕ್ಷಾ. ಹತ್ತು ಗಂಟೆಗೆ ಸ್ಪರ್ಧೆ ಶುರುವಾಯಿತು. ನದಿ ಪಕ್ಕ ಒಂದು ಮರ, ಮರಕ್ಕೆ ಕಟ್ಟಿಹಾಕಿದ ದೋಣಿ, ಸುತ್ತ ಹಾರುವ ಹಕ್ಕಿಗಳು. ಮೊದಲು ಚಿತ್ರ ಬಿಡಿಸಿ ಪೇಂಟಿಂಗ್ ಪ್ಲೇಟ್ ಹಿಡಿದು ಬಣ್ಣಗಳೊಂದಿಗೆ ಬಣ್ಣ ಬೆರೆಸಿ ಚಿತ್ರಕ್ಕೆ ಹಚ್ಚುತ್ತಿದ್ದಳು ದೀಕ್ಷಾ. ಬೇಗ ಒಣಗುವ ಆರ್ಸಲಿಕ್ ಹೆವಿ ಬಾಡಿ ವಿಧದ ಬಣ್ಣಗಳನ್ನೇ ದೀಕ್ಷಾ ಬಳಸುತ್ತಿದ್ದಳು. ಊಟ ಮಾಡಿ ಬರುವವರಿಗೆ ಮೂವತ್ತು ನಿಮಿಷಗಳ ವಿರಾಮ ಕೂಡ ಕೊಟ್ಟಿದ್ದರು. ಆದರೆ ದೀಕ್ಷಾ ಊಟಕ್ಕೆ ಕೂಡ ಹೋಗದೆ ತನ್ನ ಕಾರ್ಯದಲ್ಲಿ ನಿರತಳಾಗಿದ್ದಳು. ಅಂತೂ ಇಂತೂ ನಾಲ್ಕು ಗಂಟೆ ಆಗುವಾಗ ದೀಕ್ಷಾಳ ಚಿತ್ರ ಪೂರ್ತಿಯಾಗಿ ಮುಗಿದಿತ್ತು. ಪೂರ್ಣಗೊಂಡ ಚಿತ್ರ ನೋಡುತ್ತಾ ಎಲ್ಲಿಯಾದರೂ ತಪ್ಪಾಗಿದೆಯಾ ಅನ್ನೋದನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಳು ದೀಕ್ಷಾ. ಏನೊಂದು ತಪ್ಪು ಕಾಣಸಿಗಲಿಲ್ಲ ಅವಳಿಗೆ. ಬಣ್ಣದ ಡಬ್ಬಿ ಮುಚ್ಚಿ ಚೀಲದೊಳಗೆ ಹಾಕಿ ತೀರ್ಪುಗಾರರಿಗೆ ಅವಳ ಚಿತ್ರ ಪೂರ್ತಿಯಾದುದರ ಬಗ್ಗೆ ಹೇಳಿದಳು. ಪೂರ್ತಿಯಾಗಿ ಮಾಡಿ ಮುಗಿಸಿದವರ ಚಿತ್ರವನ್ನು ಒಳಗಡೆ ಹಾಲ್ನಲ್ಲಿ ಗೋಡೆಗೆ ಸಾಲಾಗಿ ತೂಗು ಹಾಕಿದ್ದರು. ಹತ್ತು ಜನ ತೀರ್ಪುಗಾರರು ಮೆಚ್ಚಿದ ಒಂದು ಚಿತ್ರಕ್ಕೆ ರಾಜ್ಯಮಟ್ಟದ ಚಿತ್ರ ಸಾಧಕ ಅಥವಾ ಸಾಧಕಿ ಕರ್ನಾಟಕ ಎರಡು ಸಾವಿರದ ಇಪ್ಪತ್ತು ಪ್ರಶಸ್ತಿ ಜೊತೆಗೆ ನಗದು ಬಹುಮಾನ ಸಿಗುವುದರಲ್ಲಿತ್ತು. ಮೂವತ್ತೊಂದು ಜನ ಸ್ಪರ್ಧಿಗಳಲ್ಲಿ ಅದೃಷ್ಟ ಯಾರ ಹಣೆಯಲ್ಲಿ ಬರೆದಿತ್ತೋ ಹಣೆಬರಹ ಬರೆದವನೇ ಬಲ್ಲ. ದೀಕ್ಷಾ ಚಿತ್ರ ಬಿಡಿಸಿ ಮುಗಿಸಿದ ಬಗ್ಗೆ ಶಿವರಾಮರಿಗೆ ಕರೆ ಮಾಡಿ ತಿಳಿಸಿದಳು. ಐದು ಗಂಟೆಯಷ್ಟು ಹೊತ್ತಿಗೆ ಎಲ್ಲರೂ ಚಿತ್ರ ಬಿಡಿಸಿ ಮುಗಿಸಿದರು. ಎಲ್ಲರ ಚಿತ್ರ ಗೋಡೆಯನ್ನು ಅಲಂಕರಿಸಿತು. ಚಿತ್ರಗಳನ್ನು ತೂಗು ಹಾಕಿದ ಅದೇ ಹಾಲ್ನ ಮುಂಭಾಗದಲ್ಲಿ ಸಮಾರಂಭಕ್ಕೆ ಸಕಲ ಸಿದ್ಧತೆ ಕೂಡ ನಡೆದಿತ್ತು. ಸ್ಪರ್ಧಿಗಳ ಜೊತೆ ಚಿತ್ರಕಲಾ ಆರಾಧಕರು ಕೂಡ ಸ್ಥಳದಲ್ಲಿ ಹಾಜರಿದ್ದರು.
ನೆರೆದ ಗಣ್ಯರ ಭಾಷಣ ಮುಗಿದ ಮೇಲೆ ವಿಜೇತರನ್ನು ಆಯ್ಕೆ ಮಾಡಿ ಅವರಿಗೆ ಪ್ರಶಸ್ತಿ ವಿತರಣೆ ಮಾಡಿದ ಮೇಲೆ ಸಮಾರಂಭ ಮುಗಿಯುವುದರಲ್ಲಿತ್ತು. ಅತಿಥಿಗಳ ಭಾಷಣ ಮುಗಿದ ಮೇಲೆ ರಾಷ್ಟ್ರಮಟ್ಟದ ಚಿತ್ರಕಲಾ ಕಲಾವಿದ ಪ್ರಸಾದ್ ಸಿಂಘಾನಿಯಾರಿಗೆ ವಿಜೇತರನ್ನು ಆಯ್ಕೆ ಮಾಡುವ ಜವಾಬ್ದಾರಿ ವಹಿಸಿದರು. ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ ಪ್ರಸಾದ್ ಸಿಂಘಾನಿಯಾ ಅವರ ಸಾಧನೆಯ ಬಗ್ಗೆ ಅಲ್ಲಿದ್ದವರಿಗೆ ಸಣ್ಣದಾಗಿ ತಿಳಿಸಿಕೊಟ್ಟರು. ಸಾಧಿಸುವ ಛಲ ಮನಸ್ಸು ಇದ್ದವ ಏನು ಬೇಕಾದರೂ ಸಾಧಿಸುತ್ತಾನೆ ಅನ್ನೋದು ಪ್ರಸಾದ್ ಸಿಂಘಾನಿಯಾವರ ನುಡಿ. ದೀಕ್ಷಾ ಗಮನವಿಟ್ಟು ಕೇಳುತ್ತಿದ್ದಳು ಪ್ರಸಾದ್ ಸಿಂಘಾನಿಯಾ ಮಾತುಗಳನ್ನು. ಒಬ್ಬ ಕಲಾವಿದ ಅನಿಸಿಕೊಳ್ಳೋದು ಮಾತಿನಿಂದ ಸುಲಭ, ಕೃತಿಯಿಂದ ಕಷ್ಟ. ಕಲಾವಿದರಿಗೆ, ಅದರಲ್ಲೂ ಚಿತ್ರಕಲಾವಿದರಿಗೆ ತಾಳ್ಮೆ, ಸಹನೆ ಹೆಚ್ಚೇ ಇರಬೇಕು. ಭಾವನೆಯ ಚಿತ್ರಿಸಿ, ಬಣ್ಣಗಳೊಂದಿಗೆ ಬಣ್ಣ ಬೆರೆಸಿ, ಚಿತ್ರಕ್ಕೆ ಸೇರಿಸಿ, ಕಲೆ ಉಳಿಸಿ ಬೆಳೆಸಿ ಎಂದೇಳಿ ಮಾತು ಮುಗಿಸಿದರು ಪ್ರಸಾದ್. ವಿಜೇತರಾದ ಸ್ಪರ್ಧಿಗಳ ಹೆಸರನ್ನು ಹೇಳುವ ಸಮಯ. ದೀಕ್ಷಾ ಎರಡು ಕೈ ಬೆರಳುಗಳ ಉಗುರುಗಳನ್ನು ಒಂದಕ್ಕೊಂದು ಉಜ್ಜಿಕೊಳ್ಳುತ್ತಿದ್ದಳು. ಉಳಿದ ಸ್ಪರ್ಧಿಗಳ ಸ್ಥಿತಿಯೂ ಹಾಗೆಯೇ ಇತ್ತು. ಟೆನ್ಷನ್ ಸಹಜ. ರಾಜ್ಯಮಟ್ಟದ ಸ್ಪರ್ಧೆ ಅಂದರೆ ಸುಲಭವಲ್ಲ. ಭಾಗವಹಿಸಿದ ಮೂವತ್ತೊಂದು ಸ್ಪರ್ಧಿಗಳು ಬೇರೆ ಬೇರೆ ಜಿಲ್ಲೆಯವರು. ಎಲ್ಲರೂ ಪ್ರತಿಭಾವಂತರೇ. ಪ್ಲೇಟ್ನಲ್ಲಿ ಎಲ್ಲ ಬಗೆಯ ಸಿಹಿ ಇಟ್ಟು ಒಂದನ್ನು ಆಯ್ಕೆ ಮಾಡಿ ಅಂದರೆ ತುಸು ಕಷ್ಟದ ವಿಷಯವೇ. ಇಲ್ಲಿ ತೀರ್ಪುಗಾರರಿಗೂ ಹಾಗೆಯೇ ಆಗಿತ್ತು. ಕೊಂಚ ಕಾಲ ಅವರ ನಡುವೆಯೇ ಮಾತುಕತೆ ನಡೆದು ಪ್ರಸಾದ್ ಸಿಂಘಾನಿಯಾ ಕೈಗೆ ಮೈಕ್ ಕೊಟ್ಟರು. ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಿ. I am happy for you and the winner of this competition is none other than Deeksha Shivaram. Deeksha Shivaram, please come on to the stage. Prasad Singhania ಮಾತು ಮುಗಿಯುವಾಗ ಚಪ್ಪಾಳೆಯ ಸದ್ದು ಸುತ್ತಲೂ ಕೇಳಿಸುತ್ತಿತ್ತು. ಆದರೆ ದೀಕ್ಷಾ ಮಾತ್ರ ಶಿಲೆಯಾಗಿ ಬಿಟ್ಟಿದ್ದಳು. ಅವಳಿಗೆ ನಂಬಲು ಸಾಧ್ಯವಾಗಲಿಲ್ಲ. ಮತ್ತೊಮ್ಮೆ ದೀಕ್ಷಾ ಶಿವರಾಮ್ ಅನ್ನೋ ಹೆಸರು ಕೇಳಿದ್ದೇ ಕುಳಿತಲ್ಲಿಂದ ಎದ್ದು ವೇದಿಕೆ ಮೇಲೆ ಹತ್ತಿದಳು ದೀಕ್ಷಾ. ಕಂಗ್ರ್ಯಾಚುಲೇಷನ್ ದೀಕ್ಷಾ ಶಿವರಾಮ್. ರಾಷ್ಟ್ರಮಟ್ಟದ ಚಿತ್ರಕಲಾವಿದನ ಶುಭಾಶಯಕ್ಕೆ ಮೈ ರೋಮಗಳೆಲ್ಲ ಸೆಟ್ಟೆದ್ದು ನಿಂತು ಚಳಿಗುಳ್ಳೆಗಳೆದ್ದವು ದೀಕ್ಷಾಗೆ. ಊಹಿಸದ ಗೆಲುವು ಅವಳನ್ನು ಮೂಕಳನ್ನಾಗಿಸಿತು. ವೇದಿಕೆ ಮಧ್ಯದಲ್ಲಿ ಕುರ್ಚಿಯ ಮೇಲೆ ಅವಳನ್ನು ಕೂರಿಸಿ ಶಾಲ್ ಹೊದೆಸಿ ಹಾರ ಹಾಕಿ ಸನ್ಮಾನ ಮಾಡಿ ಚಿತ್ರ ಸಾಧಕಿ ಕರ್ನಾಟಕ ಎರಡು ಸಾವಿರದ ಇಪ್ಪತ್ತು ಪ್ರಶಸ್ತಿಯ ಜೊತೆ ಐವತ್ತು ಸಾವಿರ ರೂಪಾಯಿ ಚೆಕ್ ಜೊತೆ ಫಲಕಾಣಿಕೆ ನೀಡಿ ಗೌರವಿಸಿದರು. ದೀಕ್ಷಾ ಕಣ್ಣಿನಿಂದ ನೀರು ಕೆನ್ನೆಯ ಮೇಲಿಂದ ಕೆಳಜಾರಿತು.
ಮಾತನಾಡಲು ಅವಳ ಕೈಯಲ್ಲಿ ಮೈಕ್ ಕೊಟ್ಟರೆ thank you everyone, thank you ಅಪ್ಪ ಎಂದೇಳಿ ಮಾತು ಮುಗಿಸಿದಳು ದೀಕ್ಷಾ. ಉಳಿದ ಇಬ್ಬರಿಗೆ ಸಮಾಧಾನಕರ ಬಹುಮಾನ ವಿತರಿಸಿ ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿದರು. ಪತ್ರಿಕೆಯವರು ಬಂದು ದೀಕ್ಷಾ ಸಂದರ್ಶನ ಕೂಡ ಮಾಡಿದರು. ಮಳೆ ಬರುವ ಸೂಚನೆ ಇದ್ದಿದ್ದರಿಂದ ಬೇರೆ ಬೇರೆ ಊರಿನಿಂದ ಬಂದ ಸ್ಪರ್ಧಾರ್ಥಿಗಳು ಊರಿಗೆ ಹೊರಡುವ ತರಾತುರಿಯಲ್ಲಿದ್ದುದರಿಂದ ಸಮಾರಂಭಕ್ಕೆ ರಾಷ್ಟ್ರಗೀತೆಯೊಂದಿಗೆ ಮುಕ್ತಾಯ ಹಾಡಿದರು. ಎಲ್ಲ ಮುಗಿದ ಮೇಲೆ ದೀಕ್ಷಾ ಅವಳ ಅಪ್ಪನಿಗೆ ಕರೆ ಮಾಡಿ ಬೇಗ ಬರಲು ಹೇಳಿ ಕರೆ ತುಂಡರಿಸಿ ಫೋನ್ ಬ್ಯಾಗೊಳಗೆ ಇಟ್ಟಳು. ಸಿಕ್ಕ ಪ್ರಶಸ್ತಿಯ ಮತ್ತೆ ಮತ್ತೆ ನೋಡುತ್ತಿದ್ದಳು. ಕಣ್ಣಲ್ಲಿ ಹೊಸ ಹೊಳಪಿತ್ತು. ಗೆದ್ದೆನೆಂಬ ಅಹಂಕಾರ ಇರಲಿಲ್ಲ. ಇಷ್ಟು ವರ್ಷದ ಪರಿಶ್ರಮ ವ್ಯರ್ಥವಾಗಲಿಲ್ಲವಲ್ಲ ಅನ್ನೋ ಸಂತೋಷವಿತ್ತು ಅವಳ ಮುಖದಲ್ಲಿ. ಸ್ಪರ್ಧೆ ನಡೆಯುವ ಜಾಗದಿಂದ ಹೊರಟು ಅಲ್ಲಿಂದ ಸ್ವಲ್ಪ ಮುಂದೆ ಇದ್ದ ಬಸ್ ತಂಗುದಾಣದಲ್ಲಿ ಬಂದು ಕೂತಳು ದೀಕ್ಷಾ. ಸಣ್ಣದಾಗಿ ಮಳೆ ಜಿನುಗುತ್ತಿತ್ತು. ಮಳೆ ಹನಿಗೆ ಒಮ್ಮೆ ಮುಖ ಕೊಟ್ಟು ನಿಂತಳು ದೀಕ್ಷಾ. ಏನೋ ನವ ಉಲ್ಲಾಸ ಅವಳಿಗೆ. ಗೆದ್ದೆನೆಂದು ಅಪ್ಪನಿಗೆ ಫೋನ್ನಲ್ಲಿ ಹೇಳದೆ ಅವರ ಎದುರಿಗೆ ಹೇಳಬೇಕೆಂಬ ಆಸೆ ಅವಳಿಗೆ. ಮಳೆ ಜಾಸ್ತಿ ಆಗುತ್ತಿತ್ತು. ಅಪ್ಪನ ದಾರಿ ಕಾಯುತ್ತಿದ್ದವಳಿಗೆ ಆತಂಕವೂ ಆಗುತ್ತಿತ್ತು. ಜೋರಾಗಿ ಗುಡುಗು ಸದ್ದು ಮಾಡಿದಾಗ ಕಿವಿಗಳೆರಡನ್ನೂ ಮುಚ್ಚಿ ಅಮ್ಮಾ ಎಂದು ಚೀರಿದ ದೀಕ್ಷಾ ನೆನಪುಗಳಿಂದ ವಾಸ್ತವಕ್ಕೆ ಮರಳಿದಳು. ಕಣ್ಣು ಬಿಟ್ಟು ನೋಡಿದಾಗ ಮಂದಹಾಸ ಬೀರುತ್ತಾ ಒಬ್ಬ ಯುವಕ ಎದುರು ನಿಂತಿದ್ದ. ದೀಕ್ಷಾ, ನೀನು ಪೇಂಟಿಂಗ್ಗೆ ಬಣ್ಣ ಹಚ್ಚಿದ್ದಕ್ಕಿಂತ ವೇಸ್ಟ್ ಮಾಡಿದ್ದೇ ಜಾಸ್ತಿ. ನಿನಗೋಸ್ಕರ ನಾನು ಕೆಲಸ ಬಿಟ್ಟು ಒಂದು ಬಣ್ಣಗಳ ಅಂಗಡಿ ತೆರೆದರೆ ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೇನೆ ನಗುತ್ತಾ ಹೇಳಿದನವ. ಸುಮ್ಮನೆ ಕೂತು ಅವನನ್ನೇ ದಿಟ್ಟಿಸುತ್ತಿದ್ದಳು ದೀಕ್ಷಾ. ಯಾಕೋ ಏನಾಯಿತು? ಹೀಗೆಲ್ಲ ಇರಬೇಡ ನೀನು. ಮತ್ತೆ ಹೇಗಿದ್ದಾನೆ ಚಾಂಪ್? ನಿನ್ನ ಕೋಪ ಅವನಿಗೆ ತೊಂದರೆ ಮಾಡದೇ ಇದ್ರೆ ಸಾಕು ಎಂದನು ಅದೇ ನಗುಮೊಗದಿಂದ. ಅವನೊಬ್ಬನೇ ಮಾತನಾಡುತ್ತಿದ್ದರೂ ದೀಕ್ಷಾ ಮಹಾಮೌನಿ. ಮಾತನಾಡಲು ಮಾತುಗಳು ಸಾವಿರ ಇದ್ದರೂ ಅವಳಿಗೆ ಮಾತುಗಳು ಬೇಡ. ಅತಿಯಾದ ಮಾತಿಗಿಂತ ಹಿತವಾದ ಮೌನಕ್ಕೆ ಬೆಲೆ ಅನ್ನೋ ಸತ್ಯ ಕಂಡುಕೊಂಡಿದ್ದಾಳೆ. ಕಮಾನ್ ದೀಕ್ಷಾ, ನಾನು ಒಬ್ಬನೇ ಎಷ್ಟು ಅಂತ ಮಾತಾಡಲಿ, ಬಾ ಬಾ ಊಟ ಮಾಡೋಣ, ಒಂಬತ್ತು ಗಂಟೆ ಆಯಿತು, ಕಮಾನ್ ಮೇಲೇಳು. ಅವನೇ ಅವಳ ಕೈ ಹಿಡಿದು ಮೇಲೆ ಎಬ್ಬಿಸಿದ. ಅವಳ ಒಂದು ಕೈ ಅವನ ಕೈಯಲ್ಲಿ ಇದ್ದರೆ ಇನ್ನೊಂದು ಉಬ್ಬಿದ ಉದರದ ಮೇಲಿತ್ತು. ಟೇಬಲ್ ಮುಂದೆ ಕುರ್ಚಿ ಎಳೆದು ಅವಳನ್ನು ಕೂರಿಸಿ ಎರಡು ತಟ್ಟೆಗೆ ಅಡಿಗೆಯವರು ಮಾಡಿಟ್ಟ ಊಟ ಬಡಿಸಿದ.
ತಿನ್ನು ದೀಕ್ಷಾ, ಟೈಮ್ ಆಯ್ತು, ನೀನು ಮಾತ್ರೆ ತಗೋಬೇಕು, ನೆನಪಿದೆ ಅಲ್ವಾ, ತಿನ್ನು ಬೇಗ. ಕಣ್ಣೊರೆಸಿ ತಿನ್ನಲು ಶುರು ಮಾಡಿದಳು ದೀಕ್ಷಾ. ನೀನು ಮಧ್ಯಾಹ್ನ ಕೂಡ ಊಟ ಮಾಡಿಲ್ಲಂತೆ, ಯಾಕೆ? ತಪ್ಪಲ್ವಾ? ನಿನ್ನಿಂದ ಚಾಂಪ್ ಕೂಡ ಹಸಿದು ಇರಬೇಕಾ? ನೀನೀಗ ಒಬ್ಬಳಲ್ಲ, ಇಬ್ಬರು ಇದ್ದೀರಿ, ಇದನ್ನು ಮರಿಬೇಡ. ಮೃದು ಮಾತು ಅವನದು, ಚೂರು ಕಠಿಣತೆ ಅನ್ನೋದು ಅವನ ಮಾತಿನಲ್ಲಿಲ್ಲ. ಊಟ ಮುಗಿಸಿ ಆದ ಮೇಲೆ ಅವನೇ ಅವಳನ್ನು ಕೋಣೆಗೆ ಕರೆದೊಯ್ದು ಮಾತ್ರೆ ಕೊಟ್ಟು ಹಾಲು ಕುಡಿಸಿ ಮಲಗಿಸಿದ. ಕಣ್ಣು ಮುಚ್ಚಿ ಮಲಗಿದಳು ದೀಕ್ಷಾ. ಜೇಬಲ್ಲಿದ್ದ ಅವನ ಫೋನ್ ರಿಂಗಾದಾಗ ರಿಸೀವ್ ಮಾಡಿ ಕಿವಿಗಿಟ್ಟ. ಸರಿ, ಈಗಲೇ ಬರ್ತೀನಿ, ಬಾಯ್ ಎಂದುತ್ತರಿಸಿ ಫೋನ್ ಜೇಬಿಗಿಳಿಸಿ ದೀಕ್ಷಾನ ನೋಡಿದ. ಸಾರಿ ದೀಕ್ಷಾ, ಅರ್ಜೆಂಟಾಗಿ ಹೋಗಬೇಕು, ಒಂದು ಮಗುವಿಗೆ ತುಂಬ ಹುಷಾರಿಲ್ಲ ಅಂತ ಅಡ್ಮಿಟ್ ಮಾಡಿದ್ದಾರಂತೆ. ಆ ಮಗು ನನ್ನ ಪೇಷಂಟ್, ನೀನು ಆರಾಮಾಗಿ ಮಲ್ಕೋ, ನಾನು ಬೇಗ ಬರ್ತೀನಿ. ಅವಳ ತಲೆ ಸವರಿ ಬಾಗಿಲವರೆಗೂ ಹೊರಟವನ ಕರೆದಳು ದೀಕ್ಷಾ. ಶರತ್. ಅವಳ ಕರೆಗೆ ಹಿಂತಿರುಗಿ ನೋಡಿದ. ಟೇಕ್ ಕೇರ್ ಮುಖದಲ್ಲಿ ಕಿರುನಗುವಿನೊಂದಿಗೆ ನುಡಿದಳು. ಶ್ಯೂರ್ ಹೇಳಿ ನಗುತ್ತಾ ಅಲ್ಲಿಂದ ಆಸ್ಪತ್ರೆ ಕಡೆ ಹೊರಟ. ಕತೆ ಮುಂದುವರಿಯುವುದು. ನಿಮ್ಮೆಲ್ಲರಿಗೂ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.